ಇದ್ರ ಒಳಗೆ ಬಿಡೋದು. ನೋಡಿದ್ರೆ ಇವಾಗ ಒಳಗೆ ಎಂಟ್ರೆನ್ಸಲ್ಲಿ ಎಂಟ್ರಿ ಇಲ್ಲ. ನನ್ನ ಪ್ರೀತಿಯ ಸಮಸ್ತ ಕನ್ನಡಿಗರ ಕುಟುಂಬಕ್ಕೆ ಈ ನಿಮ್ಮ ಪ್ರೀತಿಯ kiccha bhuvan ಮಾಡುವ ನಮಸ್ಕಾರ. Welcome back to my new vloggers. ಇವತ್ತಿನ ವ್ಲಾಗ್ ನಾನು ಸ್ಟಾರ್ಟ್ ಮಾಡ್ತೀವಿ ಅದು ವಿಧಾನಸೌಧ ಮುಂದೆ. ಆ್ಯಂಡ್ ಮೊನ್ನೆ ಭುವನೇಶ್ವರಿದು ಸ್ಟ್ಯಾಚು ಮಾಡಿದ್ದಲ್ಲ, ಇವತ್ತು ನೋಡ್ತಾ ಇದ್ದೀನಿ ನಾನು. ಸೊ ಬನ್ನಿ ಒಳಗೆ ಹೋಗಿ ಹೇಗಿರುತ್ತೆ, ಏನು ಕತೆ, ಏನೇನಿರುತ್ತೆ. ಫಸ್ಟು ಅಲ್ಲಿ ಎಂಟ್ರೆನ್ಸಲ್ಲಿ ನಿಮಗೆ ಫೋನ್ ನಂಬರು, ಆಧಾರ್ ಕಾರ್ಡು ಎಲ್ಲ ಕೇಳಿ ಡೀಟೇಲ್ಸ್ ಇಸ್ಕೊತಾರೆ. ಅದಾದಮೇಲೆ ಒಳಗೆ ಬಿಡ್ತಾರೆ. ಸೊ ಬನ್ನಿ ಒಳಗೆ ಹೋಗಿ ನೋಡೋಣ ಏನೇನಿರುತ್ತೆ ಅಂತ. ಒಂದ್ಸಲ ಬಂದು ಇನ್ನು ಈಚೆ ಕಡೆ ನೋಡಿ, ನೀವು ಒಳಗೆ ನೋಡಿಲ್ಲ. ಸೊ ಇವಾಗ ಒಳಗೆ ನೋಡೋ ಚಾನ್ಸ್ ಸಿಕ್ಕಿದೆ, ಮಿಸ್ ಮಾಡಬಾರ್ದು ಅಂತ ಬಂದೆ. ಆ್ಯಂಡ್ ನಿಮಗೂ ತೋರ್ಸೋಣ, ಎಷ್ಟೋ ಜನ ವಯಸ್ಸಾದವರು ಮನೇಲಿ ಕುತ್ಕೊಂಡು ಟಿ ವಿ ನೋಡ್ಬೋದು ಅಂತ. ಸೊ ಅಂಗಡಿಗಳು ಹಾಕಿದ್ದಾರೆ, ಬುಕ್ ಸ್ಟಾಲ್ಸ್ ಎಲ್ಲ ಇದೆಯಂತೆ. ಆ್ಯಂಡ್ ಆ ಕಡೆ ಹೋದರೆ ಗಾಂಧೀಜಿದು ಸ್ಟ್ಯಾಚು ಇದೆ, ಆ ಕಡೆನೂ ಅಂಗಡಿಗಳಿದೆ. ಸೊ ಆ ಕಡೆ ಗಾಂಧೀಜಿ ಸ್ಟ್ಯಾಚು ನೋಡಿಕೊಂಡು ಈ ಕಡೆ ಹೋಗೋಣ. ಗಾಂಧೀಜಿ ಸ್ಟ್ಯಾಚು ಮುಂದೆ ನೋಡಿ, ಬೆಂಗಳೂರಲ್ಲಿ ಇರೋ ಜನ ಎಲ್ಲ ಇಲ್ಲೇ ಇದ್ದಾರೆ, ಕಂಪ್ಲೀಟ್ ಎಲ್ಲ ಇಲ್ಲೇ ಇದ್ದಾರೆ. ಫೋಟೋ ಶೂಟ್ ಅಂತೆ ಎಲ್ಲ ಮಾಡ್ಕೊಂತವ್ರೆ ಗಾಂಧೀಜಿ ಮುಂದೆ. ಇಲ್ಲ ಅಂದ್ರೆ ಕೇಳೋರೇ ಇರಲ್ಲ ಪಾಪ.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಆ್ಯಂಡ್ ಇದು ಬಂದು ಮೈನ್ ಎಂಟ್ರೆನ್ಸ್ ಹತ್ರ ಬರೀ ಸ್ಟಾಲ್ಸ್ ಆಗಲಿ, ಸಿಂಗಿಂಗು ಬರೀ ಅದೇ ಇದೆ, ಇನ್ನೇನಿಲ್ಲ ಬೇರೆ. ಬರೀ ಬುಕ್ ಸ್ಟಾಲ್ಸೇ ಇರೋದು ಜಾಸ್ತಿ ಮೇಯ್ನ್ ಆಗಿ. ಎಲ್ಲ ಕ್ಲೋಸ್ ಆಗಿದೆ ಅನ್ಕೊಂತೀನಿ. ಈಸ್ಟ್ ಎಂಟ್ರೆನ್ಸ್ ಅಂತ.
ಗೈಸ್, ಇವಾಗ ಆ್ಯಕ್ಚುಲಿ ವಿಧಾನಸೌಧ ಮುಂದೆನೆ ಇಲ್ಲಿ ಒಂದು ಪ್ರೋಗ್ರಾಮ್ ನಡೀತಿದೆ. ಆ ಪ್ರೋಗ್ರಾಮಿಗೆ ಬರಬೇಕು ಅಂದರೆ ಪಾಸ್ ಅಂತೆ, ವಿ ಐ ಪಿ ಪಾಸ್ ಅಂತೆ, ಅದು ಇದು ಪರ್ಮಿಷನ್ ಅಂತೆ, I D card ಅಂತೆ, ಏನೇನೋ ಬೇಕಂತೆ. ಈಗ ಪ್ರೋಗ್ರಾಮ್ ನೋಡೋದಕ್ಕೆ ಬೇಕಾದರೆ ನಾವು ಮುಂದ್ಗಡೆ ಅಲ್ಲಿ ಫ್ರಂಟಲ್ಲಿ ನಿಂತ್ಕೊಂಡು ನೋಡ್ಬೋದು. ಅದು ಇಲ್ಲಿ ಹೋಗ್ಬೇಕು ಅಂದರೆ ಪಾಸ್ ಇರಬೇಕಂತೆ. ಸಿ ಎಮ್ಮು ಅವರು ಇವರು ಎಲ್ಲ ಬಂದಿದ್ದಾರಂತೆ, ಏನೋ ಗೊತ್ತಿಲ್ಲ. ಗೈಸ್, ಲೈಟ್ ಎಲ್ಲ ಹಾಕಿದ್ಮೇಲೆ ಈ ಥರ ಕಾಣಿಸ್ತಿದೆ ಆ್ಯಂಡ್ ತುಂಬ ಚೆನ್ನಾಗಿದೆ. ಸುತ್ತು ಬರೀ ಬುಕ್ಸೇ ಇರೋದು ಆ್ಯಂಡ್ ಎಲ್ಲ kannada ಬುಕ್ಸು ಆ್ಯಂಡ್ ತುಂಬ ವೆರೈಟಿ ಬುಕ್ಸುಗಳೆಲ್ಲ ಎಲ್ಲ ಐಟಮ್ಸು ಇದೆ. ಗೈಸ್, ಆಲ್ಮೋಸ್ಟ್ ಆಲ್ ಬರೀ ಬುಕ್ಸ್ ಸ್ಟಾಲ್ನೇ ನೋಡ್ಬೇಕಷ್ಟೇ, ಅದು ಬಿಟ್ಟು ಬೇರೆ ಏನೂ ಇಲ್ಲ. ಮೀನ್ಸ್ ಒಳಗಡೆ ಹೋಗೋದೆಲ್ಲ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ಆ ಒಂದು ರೀಸನ್ಗೆ ಬೇರೆ ಏನು ನೋಡೋಕ್ಕಾಗಲ್ಲ. ಬರೀ ನಾವು ಈಚೆ ಕಡೆ ಬುಕ್ಸು ಸುಮ್ಮನೆ ತಿರ್ಗಾ ಅಡುಗೆ ಫೋಟೋಸ್ ತೆಕ್ಕೊಂಡು ಹೋಗ್ಬೋದು ಅಷ್ಟೇ. ಅದು ಬಿಟ್ಟು ಒಳಗೆ ಬರೀ ಟೈಮಿಂಗ್ ಅವ್ರು ಹೇಳೇ ಇಲ್ಲ, ಎಂಟು ಗಂಟೆ ತನಕ ಅಂತ ಹೇಳಿದ್ದಾರೆ. ಈಗ ನೋಡಿದ್ರೆ ಒಳಗೆ ಬಿಡಲ್ಲ ಅಂತ ಇದ್ದಾರೆ. ಏನೋ ಗೊತ್ತಿಲ್ಲ. ನಾನು ಬಂದಿದ್ದೆ ಐದೂವರೆ ಆರು ಗಂಟೆ ಅನ್ಸತ್ತೆ. ನೋಡಿದ್ರೆ ಇವಾಗ ಒಳಗೆ ಎಂಟ್ರೆನ್ಸಲ್ಲಿ ಎಂಟ್ರಿ ಇಲ್ಲ. ಸೊ ಇದ್ರ ಒಳಗೆ ಬಿಡೋದು. ಒಳಗೆ ಹೋದ್ರೆ ಲೋಕಸಭಾದೋ ಇಲ್ಲ ರಾಜ್ಯಸಭಾದೋ ಇದೆಯಲ್ಲ, ಸೊ ಅಲ್ಲಿ ಒಳಗಿಂದ ಬಿಡೋದು. ಈಗ ಎಂಟ್ರೆನ್ಸಲ್ಲಿ ಫುಲ್ ಸೆಕ್ಯೂರಿಟಿ. ಮೇಲ್ಗಡೆ ಎಲ್ಲ ನೋಡಿ ಹಿಂಗಿದೆ. ಒಂದ್ಸಲ ಕೇಳಿ ನೋಡ್ತೀನಿ ಟೈಮಿಂಗ್ಸು, ನೀವು ಯಾರು ಹೋಗಂಗಿದ್ರೆ ಹೋಗ್ಬೋದು. ಟೈಮಿಂಗ್ ಕೇಳಿ ನೋಡಿದೆ, ಹತ್ತು ಗಂಟೆಯಿಂದ ಐದೂವರೆ ತನಕ ಅಂತೆ. ಆ್ಯಂಡ್ ಈಚ್ ಕಡೆ ಈ ಥರ ಅಷ್ಟೇ. ಅಲ್ಲಿ ಆ ಮನೆ ಇದೆ ನೋಡಿ, ಈ ಕಡೆ ವಿಧಾನಸೌಧ. ಗೈಸ್, ಇವಾಗ ಅಷ್ಟೇ, ಮನೆಗೆ ಹೋಗೋಣ. Because ಬೇರೆ ಏನಿಲ್ಲ ಇಲ್ಲಿ, ಎಲ್ಲ ಬಾಗ್ಲಾಕಿದ್ದಾರೆ. ನಾ ಹೇಳಿದ್ನಲ್ಲ ಟೈಮಿಂಗ್ಸು ಬೆಳಗ್ಗೆ ಐದು ಗಂಟೆಯಿಂದ, ಸೊ ಬೆಳಗ್ಗೆ ಹತ್ತು ಗಂಟೆಯಿಂದ ಐದು ಗಂಟೆ ತನಕ ಅಷ್ಟೇ.
We have no idea.
ಬರೀ ಕ್ರೌಡ್ ನೋಡಿ ಒಳಗೆ ಹೇಗಿದೆ, ಎಲ್ಲ ಬರೀ ಫೋಟೋಶೂಟ್ ಫೋಟೋಶೂಟ್ ಫೋಟೋಶೂಟ್.
ಗಾಂಧೀಜಿ ನೋಡಿ ಸೈಲೆಂಟಾಗಿ ಕುತ್ಕೊಂಡ್ಬಿಟ್ಟಿದ್ದಾರೆ.
ನೀವ್ ಯಾಕೆ ಯಾವಾಗ್ಲೂ ಒಂಥರ ಇರ್ತೀರಾ?
ಈಗ ಲೈಟ್ ಹಾಕಿದ್ಮೇಲೆ ಸೈಡಿಂದ ನೋಡಿ ನೋಡಿ ಬರೀ books books books, law books ಅಂತೆ, ಎಲ್ಲಾ ತರ ಬುಕ್ಸು ಇದೆ. ಯಾವ್ದೋ ಮೂವಿ ಪ್ರಮೋಷನ್ ಮಾಡ್ಕೊಂತವ್ರೆ. ಸೇಮ್ ಇದೇ ತರ ಮೇಲ್ಗಡೆ ಅಕ್ಕ ಪಕ್ಕ ನಾಲ್ಕು ಸೈಡು ಇರೋದು. ತುಂಬಾ ಬುಕ್ಸ್ ಓದೋರು ಇರ್ತಾರಲ್ಲ, ಅವರಿಗೆ ತುಂಬಾ ಯೂಸ್ಫುಲ್ ಆಗುತ್ತೆ, ಬರೋದಕ್ಕೆ ಇಷ್ಟ ಆಗುತ್ತೆ. ಇದು ಬಂದು ಇಪ್ಪತ್ತೇಳನೇ ತಾರೀಕು ಇಪ್ಪತ್ತೆಂಟನೇ ತಾರೀಕಿಂದ ಕರೆಕ್ಟಾಗಿ ಮೂರನೇ ತಾರೀಕು ತನಕ ಇರುತ್ತೆ. ಸೊ ಈ ವ್ಲಾಗು ಎರಡನೇ ತಾರೀಕು ಬರುತ್ತೆ, ಇನ್ನು ಒಂದಿನ ಮಿಕ್ಕಿರತ್ತೆ. ಎಲ್ಲರೂ ಹೋಗಿ ವಿಸಿಟ್ ಮಾಡಿ, ಯಾರು ಹೋಗ್ಬೇಕು ಅಂತಿದ್ದೀರೋ ಅವರು. ಯಾರು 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 ಅಂತಾನೆ ಗೊತ್ತಿರಲ್ಲ, ಎಲ್ಲ ವೈಟ್ ಅಂಡ್ ವೈಟ್ ಹಾಕೊಂಡ್ ಬಂದ್ಬಿಡ್ತಾರೆ.
ಸಭಾಧ್ಯಕ್ಷರು ಹೋಗ್ತಿದ್ದಾರೆ.
ಪಾರ್ಕ್ ಥರ ಮಾಡ್ಕೊಂಬಿಟ್ಟಿದ್ದಾರೆ, ಎಲ್ಲ ಕುತ್ಕೊಂಡಿದ್ದಾರೆ ನೋಡಿ. ಹೇಳಿದ್ನಲ್ಲ, ಪಾರ್ಕ್ ಥರ ಮಾಡ್ಕೊಂಬಿಟ್ಟಿದ್ದಾರೆ. ನನ್ನ ಪ್ರಕಾರ ಅಷ್ಟೇ, ಬೇರೆ ಏನು ನೋಡೋದಿಲ್ಲ, ಮಾಡೋದಿಲ್ಲ ಕೆಲಸ ಇಲ್ಲಿ. ಮನೆ ಹೊರಡೋಣ ಅನ್ಕೊಂತ ಇದೀನಿ. Because time pass ಮಾಡ್ಕೊಂಡು ಹಂಗೆ ಮಾತಾಡ್ಕೊಂಡು ಕೂತಿದ್ದಾರೆ. ಬಟ್ ನಾನು ಅಷ್ಟು ದೂರ ಹೋಗ್ಬೇಕಲ್ಲ, ಅದಕ್ಕೆ ಬೇಗ ಹೊರಟ್ಬಿಡ್ತೀನಿ. Because traffic ಸಿಕ್ಕಾಪಟ್ಟೆ ಇದೆ ಇವತ್ತು ಯಾಕೋ. ಗಾಂಧೀಜಿ ನೋಡಿರೋದು ಅಲ್ಲಿ ಭುವನೇಶ್ವರಿನ ತೋರಿಸಿಲ್ಲ ನಿಮಗೆ, ಹಿಂದೆಯಿಂದ ತೋರಿಸಿದೆ. ಇವಾಗ ಹೋಗಿ ಮುಂದೆಯಿಂದ ನೋಡೋಣ. ಆ್ಯಂಡ್ ಹೇಳ್ಬೇಕು ಅಂದರೆ ನೀವು ಬರಂಗಿದ್ರೆ ನಾಡಿದ್ದು ಕರೆಕ್ಟಾಗಿ ಬೇಗ ಬನ್ನಿ. ಹತ್ತು ಗಂಟೆಯಿಂದ ಐದೂವರೆ ತನಕ ಒಳಗೆ ಬಿಡೋದು, ತೋರ್ ಇಲ್ಲ ಅಂದ್ರೆ ಆಮೇಲೆ ಬಿಡಲ್ಲ. ಸೊ ಹತ್ತು ಗಂಟೆಯಿಂದ ಐದು ಗಂಟೆ ಒಳಗೆ ಬನ್ನಿ. ನೈಟ್ ಟೈಮ್ ನೀನು ಲೈಟ್ ಶೋ ನೋಡಬೇಕು ಅಂದ್ರೆ ಆರಾಮಾಗಿ ಯಾವಾಗ ಬೇಕಾದ್ರೂ ಬನ್ನಿ. ನಿಮಗೆ ಫ್ರಂಟ್ ಗೇಟಿಂದನೂ ಕಾಣುತ್ತೆ, ಬ್ಯಾಕ್ ಗೇಟಿಂದನೂ ಬರ್ಬೋದು. ಅದೇ ಆಧಾರ್ ಕಾರ್ಡ್ ಮೇಯ್ನ್ ಬೇಕಾಗತ್ತೆ ಎಂಟ್ರೆನ್ಸ್ಗೆ. ನಿಮ್ಮ number, phone number, Aadhaar number, ಹೆಸರು ಎಲ್ಲ ಬರ್ಕೊತಾರೆ. ಅದಾದಮೇಲೆ ಒಳಗೆ ಬಿಡ್ತಾರೆ.
ಇವಾಗ ನನ್ನ ಫೋಟೋಸ್ ಕೂಡ ನಾನೇ ತೆಕ್ಕೊಂಡೆ. ಒಂದೇ ಒಂದು ಮಾತ್ರ ನಾನು ತೆಗೆಸ್ಕೊಂಡೆ, ಬಟ್ ಅದು ಲೈಟಿಂಗ್ ಅವ್ರಿಗೆ ಸೆಟ್ ಮಾಡಿಕೊಂಡು ಅಡ್ಜಸ್ಟ್ ಮಾಡ್ಕೊಂಡು ತೆಗಿಯಕ್ಕೆ ಬಂದಿಲ್ಲ, ಬಟ್ ತೆಗ್ದಿದ್ದಾರೆ. ತೆಗ್ದಿದ್ದಕ್ಕೆ thanks ಅಂತ ಹೇಳ್ಬಿಟ್ಟು ಹೊರಟೆ. ಆ್ಯಂಡ್ ಬಿಳಿ ಬಿಳಿ ಕಾರು, ಬಿಳಿ ಬಿಳಿ ಬಟ್ಟೆ ಹಾಕೊಂಡು ಬರ್ತಾವ್ರೆ. ಯಾರ್ಯಾರು ಮಿನಿಸ್ಟ್ರು, ಯಾರ್ಯಾರು ಎಮ್ ಎಲ್ ಎನೋ, ಏನು ಕತೆನೋ ಏನೋ ಗೊತ್ತಿಲ್ಲ. ಕಾರ್ ಮುಂದೆ ಒಂದು ಚಾಕು ಬೇರೆ ಹಿಂಗೆ ಓದಕ್ಕೆ. ಸೊ ಬನ್ನಿ ಇವಾಗ ಮನೆಗೆ ಹೊರಡೋ ಟೈಮ್, because ಇನ್ನೇನು ಮಾಡೋ ಕೆಲಸ ಇಲ್ಲ ಇಲ್ಲಿ. ನೋಡಿದ್ದೆಲ್ಲ ಆಯಿತು, ಬಟ್ ಒಳಗೆ ಹೋಗ್ಬೇಕು ಅಂತ ಆಸೆ ಆಯಿತು, ಒಳಗೆ ಹೋಗೋಕ್ಕಾಗಿಲ್ಲ. ಭುವನೇಶ್ವರಿ ಹತ್ರ ಒಂದ್ಸಲ ಹೋಗಿ ಒಂದು ಫೋಟೋ ತೆಕ್ಕೊಂಡು ಬರೋಣ. ಈ ಕಡೆ ನಾನು ನೋಡೇ ಇಲ್ಲ, ಈ ಕಡೆನೂ ಬ್ಯಾಕ್ ಸೈಡು ಅದೇ ಥರ ಮಾಡಿದ್ದಾರೆ. ಭುವನೇಶ್ವರಿಗೆ ಹತ್ರ ಹೋಗೋದಕ್ಕೆ ಆ ಕಡೆ ನೋಡಿದೆ, ಆ ಕಡೆ ದಾರಿ ಇರ್ಲಿಲ್ಲ, ಈ ಕಡೆ ಎಲ್ಲ ಇದೆಯಾ ನೋಡ್ಕೊಂಡು ಹೋಗ್ತಾ ಇದ್ದೀನಿ, ಹುಡುಕ್ತಾ ಇದ್ದೀನಿ. Because ಎಲ್ಲ ಕಡೆ ಪಾರ್ಕ್ ಪಾರ್ಕ್ ಪಾರ್ಕು, ಯಾವ ಕಡೆ ಹೋಗೋದು ಅಂತಾನೆ ಗೊತ್ತಿಲ್ಲ. ಲೈಟಿಂಗ್ ಮಾತ್ರ ಸಖತ್ತಾಗಿ ಮಾಡ್ತಾರೆ. ಸೊ ಬನ್ನಿ ಹೊರಡೋಣ. ಯಾರನ್ನು ಕೇಳಿದ್ರು ಈ ಕಡೆ ಹೋಗಿ ಆ ಕಡೆ ಹೋಗಿ, ಈ ಕಡೆ ಹೋಗಿ ಆ ಕಡೆ ಹೋಗಿ, ನೀಟಾಗಿ ಒಂದು ದಾರಿ ಹೇಳ್ತಿಲ್ಲ ಗೈಸ್. ಆ ಕಡೆ ಹೋದ್ರೆ ಇಲ್ಲ ಈ ಕಡೆ ಬರಬೇಕು ಅಂತಾರೆ, ಈ ಕಡೆ ಹೇಳಿದ್ರೆ ಆ ಕಡೆ ಹೋಗ್ಬೇಕು ಅಂತಾರೆ.
ನೀನ್ ನೋಡ್ರ ಅಯ್ಯೋ ಪಾಪ ಅನ್ನಿಸ್ತಿದೆ.
ಅದಕ್ಕೆ ನಾನೇ ಯಾವುದೋ ಒಂದು ರೋಡ ಫುಟ್ಪಾತ್ ಮೇಲೆ ನಡ್ಕೊಂಡು ಹೋಗ್ತಾ ಇದೀನಿ. ಎಲ್ಲಿ ಗೇಟ್ ಸಿಗುತ್ತೋ ಅಲ್ಲಿ ಹೋಗ್ಬಿಡ್ತೀನಿ ಅಷ್ಟೇ. ನೋಡಿ ಇಲ್ಲಿ ಗೇಟ್ ಕ್ಲೋಸ್ ಆಗಿದೆ, ಅಲ್ಲಿರೋದು. ಒಂದ್ಸಲ ಕಾಲೇಜ್ ಕಡೆಯಿಂದ ಬಂದಿದ್ದೆ ಇಲ್ಲಿ, ಅದಾದ್ಮೇಲೆ ಬಂದಿಲ್ಲ. ಈಚೆ ಹೋಗಿನೇ ಹೋಗ್ಬೇಕು ಮೋಸ್ಟ್ಲಿ. ಹಾಂ, ಈಚೆ ಹೋಗಿನೇ ಹೋಗ್ಬೇಕು because ಇಲ್ಲೇ ಇದೆ ನೋಡಿ, ಇದ್ದಂಗಿದೆ ದಾರಿ. ನೋಡೋಣ. ಇಷ್ಟಿಷ್ಟೇ ನಡೆದಿದ್ದೀನಿ, ಇನ್ನು ಇಷ್ಟು ನಡೆಯೋಕ್ಕೆ ಅದರಲ್ಲಿ ಸೋಂಬೇರಿತನ ಪಡೋದು ಬೇಡ. ಒಳಗೆ ಇದ್ದಿದ್ದು ಹೋಗೋಕ್ಕಾಗಲ್ಲ. ಇದೇನು ದಾರಿ, ದಾರಿ ಇದೆ ಯಾವುದೋ ಶೆಟ್ರಿಗೆ ಹೋಗ್ತೈತೆ. ಶೆಡ್ಡಿ ಶೆಡ್ಡಿ ಬಾ, ಶೆಡ್ಡಿಗೆ ಹೋಗೋಣ. ಥೂ, ಹಶ್ವಾಗ್ತಿದೆ, ಹೋಗ್ತಾ ಏನಾದ್ರು ತಿನ್ನೋಣ ಅಂತ ಅನ್ಕೊತಾ ಇದೀನಿ, ಬಟ್ ಎಲ್ಲಿ ಏನು ತಿನ್ನೋದು ಅಂತಲೇ ಗೊತ್ತಾಗ್ತಿಲ್ಲ.
Let's see. ಎಲ್ಲ ಇನೋವಾ ಕಾರು, ಇನೋವಾ ಕ್ರಿಸ್ಟ, ಬರೀ ಅದೇ ವೆಲ್ಫೇರು ಇವ್ರದ್ದೆಲ್ಲ. ನಮ್ಮ ಹತ್ರ ದುಡ್ಡು ಹೊಡ್ಕೊಂಡು ಎಲ್ಲ ಬರೀ ಇಂಥವೇ ಮಾಡೋದು ಇವರೆಲ್ಲ. ಬಂದು ನಾನು ಆಗಲೇ ಬಂದಿದ್ದಾರಿನೇ ಇದು. ಗೈಸ್, ಕ್ಲೋಸ್ ಆಗ್ಬಿಟ್ಟಿದೆಯಂತೆ, ಈಚ್ ಕಡೆಯಿಂದ ನೋಡಿ ಅಂದರು. ಈಗ ಇಲ್ಲಿ ಯಾವುದೋ ಗೇಟ್ ಇದೆಯಂತೆ, ಗೇಟ್ ಹತ್ರ ಹೋಗಿ ಗೇಟಿಂದ ನೋಡ್ಬೇಕಂತೆ. ಅದ್ರ ಹತ್ರ ಹೋಗ್ಬೇಕು ಅಂತ ತುಂಬ ಆಸೆ ಇತ್ತು, ಬಟ್ ಆಗಲಿಲ್ಲ. ಕ್ಲೋಸ್ ಆಗಿದೆ ಅಂತಲೂ ಹೇಳಲ್ಲ, ಅಲ್ಲೋಗಿ ಇಲ್ಲೋಗಿ ಅಂತ ಹೇಳ್ಬಿಟ್ಟು ಸುಮ್ಮನೆ ತಿರ್ಗಾಡಿಸ್ತಾರಪ್ಪ. ನನ್ನ ಗಾಡಿ ಎಲ್ಲೋಯ್ತು? ಇಷ್ಟರಲ್ಲೇ ಎಲ್ಲೋಯ್ತು. ಇವಾಗ ಗಾಡಿ ಬೇರೆ ಹುಡುಕ್ಬೇಕು, ಇಲ್ಲಿ ಲೈಟ್ ಬೇರೆ ಇಲ್ಲ. ಬನ್ನಿ, ಫೈನಲಿ ಇವಾಗ ಕಾಣಿಸ್ಕೊಂತು ನೋಡಿ, ತೋರಿಸ್ತೀನಿ. ಸಖತ್ತಾಗಿದೆ ಗೈಸ್, ಎಷ್ಟು ಮುದ್ದಾಗಿದೆ ಅದು ಗೊತ್ತಾ ದೇವಿ. ಗೈಸ್, ಇವಾಗ ಫ್ರಂಟ್ ಗೇಟ್ ಹತ್ರ ಬಂದಿದ್ದೀನಿ. ಈ ತರ ಕಾಣಿಸ್ತಿದೆ ಇಲ್ಲಿಂದ. ನಾನು ಮನೆಗೆ ಹೊರಟಿದ್ದೆ, ಇದೇ ರೋಡಲ್ಲಿ ಹೋಗೋಣ ಅಂತ ಬಂದೆ. ಇವಾಗ ನೋಡಿ ಈ ತರ ಕಾಣಿಸ್ತಿದೆ. ಹಂಗೆ ಒಂದು ಸ್ನ್ಯಾಪ್ ಹಾಕ್ಬೇಕು, ಸ್ನ್ಯಾಪ್ ಹಾಕೋದೇ ಮರ್ತೋದೆ. ಬೈಲಿ ತಗೋ. ಗೈಸ್, ಫೈನಲಿ ಮನೆಗೆ ಬಂದಿದ್ದಾಯಿತು. ಸೊ ವ್ಲಾಗ್ನ ಇಲ್ಲೇ ಎಂಡ್ ಮಾಡಿಬಿಡ್ತೀನಿ. ಮತ್ತೆ ಇನ್ನೊಂದು ಹೊಸ ವ್ಲಾಗಲ್ಲಿ ಸಿಗ್ತೀನಿ ಅಂತ ಹೇಳ್ತಾ, ಆ್ಯಂಡ್ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊತೀನಿ. ಬಟ್ ನಿಮ್ಗೆಲ್ಲರಿಗೋಸ್ಕರನೇ ನಾನು ಒಳಗಡೆ ತೋರಿಸ್ಬೇಕು ಅಂತಲೇ ಹೋದೆ. ಬಟ್ ನಾನು ಹೋಗಿ ಸ್ವಲ್ಪ ಲೇಟ್ ಆಗೋಯ್ತು. ಟ್ರಾಫಿಕ್ಸ್ ಅಂತ ಹೇಳಿದ್ನಲ್ಲ, ಟ್ರಾಫಿಕ್ಸಿಂದ ಒಂದು ಅರ್ಧ ಗಂಟೆ ಲೇಟ್ ಆಗೋಯ್ತು. ಸೊ ಒಳಗೆ ಹೋಗೋಕ್ಕಾಗಿಲ್ಲ. ಅಂದರೆ ನಾನು ಹೋದಾಗ ಒಳಗಿರೋರ್ನೆಲ್ಲ ಈಚೆ ಕಳಿಸ್ತಿದ್ರು. And thank you so much. ಯಾವಾಗಲೂ ಹೇಳ್ತಾರೆ ಒಂದೇ ಮಾತು, ಗೆದ್ದೆ ಗೆಲುವೆ ಒಂದು ದಿನ ಗೆಲ್ಲಲೇಬೇಕು ಒಳ್ಳೆತನ ಅಂತ ಹೇಳ್ತಾ ಈ ನಿಮ್ಮ ಪ್ರೀತಿಯ kiccha bhuvan ಮಾಡುವ ನಮಸ್ಕಾರ, ಜೊತೆಗೆ ರಾಮು ಮಾಡುವ ನಮಸ್ಕಾರ. ಹೇಳು ನಮಸ್ಕಾರ, ನಮಸ್ಕಾರ. See in the next vlog. Take care. Bye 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 guys.
Give respect and take respect. I am a good ಮ್ಯಾನ್ಗೆ good man, bad ಮ್ಯಾನ್ಗೆ very bad man.